ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮನೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು.
ಶಕ್ತಿಯಾಗು.
ಹೊಸ ಯುಕ್ತಿ ಹಳೆ ತತ್ವ ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ.
ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ.
ನಗುವ ಕೇಳುತ ನಗುವುದತಿಶಯದ ಧರ್ಮ. ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ.
ನಗುವ
ನಮಸ್ಕಾರ ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಮಂಕುತಿಮ್ಮನ ಕಗ್ಗ ಸರಣಿಗೆ ಎಲ್ರಿಗೂ ಸ್ವಾಗತ. ನಾನು prasanna kaverappa, ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗದ ಅಭಿಮಾನಿ ಹಾಗೂ ರಿಯಲ್ ಎಸ್ಟೇಟ್ ಉದ್ಯಮಿ. ಈ ಸರಣಿಯ ಕೊನೆ ಕಂತು ಜೊತೆಗೆ ನಾನಿವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಸ್ನೇಹಿತರೆ, ಎರಡು ಫ್ಯಾಮಿಲಿಗಳ ಒಂದು ದೃಷ್ಟಾಂತನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಇವತ್ತು ನಾನು. ಒಂದರಲ್ಲಿ ಆ ಮನೆಯ ಯಜಮಾನನಾದವನು ಒಬ್ಬ ರೈತ. ತನ್ನ ಹೊಲದಲ್ಲಿ ಆರು ತಿಂಗಳೋ ಅಥವಾ ವರ್ಷನೋ ಕಷ್ಟಪಟ್ಟು ಬೆವರು ಹರಿಸಿ ದುಡಿದು ಆ ಬೆಳೆನೆಲ್ಲ ತಗೊಂಡೋಗಿ ಸಂತೆಯಲ್ಲೋ ಮಾರ್ಕೆಟಲ್ಲೋ ಹಾಕಿ ಅದರಿಂದ ಬಂದಂಥ ಹಣದಿಂದ ಅವನ ಮನೆಗೆ ದವಸ ಧಾನ್ಯಗಳು, ಬೇಕಾದಂಥ ಮಸಾಲೆ ಸಾಂಬಾರು ಪದಾರ್ಥಗಳನ್ನೆಲ್ಲ ತೊಗೊಂಡು ಬಂದು ಅವತ್ತು ಅವನ ಮನೇಲಿ ಅವನು ಅವನ ಫ್ಯಾಮಿಲಿ ಜೊತೆಗೂಡಿ ಊಟ ಮಾಡ್ತಾ ಇದ್ದಾನೆ. ಒಂದು ದೃಷ್ಟಾಂತ ಇದು. ಇನ್ನೊಬ್ಬ ಅವನು ಆ ಸಂಜೆ ಅವನು ಸ್ವಲ್ಪ ಏನೋ ಒಂದಷ್ಟು ಸಂಪಾದನೆ ಮಾಡಿ ತಂದಿದ್ದಾನೆ. ತಂದು ಅವನ ಫ್ಯಾಮಿಲಿ ಜೊತೆ ಅವನು ಊಟ ಮಾಡ್ತಿದ್ದಾನೆ. ಆದರೆ ಎರಡನೇವನು ದಾರಿಲಿ ಹೋಗುವಂಥ ದಾರಿ ಹೋಕರ್ನ ಅಡ್ಡಗಟ್ಟಿ ದೋಚಿ ಹೊಡೆದು ತಲೆ ಒಡೆದು ಸಂಪಾದನೆ ಮಾಡಿ ತರ್ತಾ ಇದ್ದಾನೆ. ಈ ಎರಡರಲ್ಲಿರೋ ವ್ಯತ್ಯಾಸನ ಡಿ ವಿ ಜಿ ತುಂಬ ಸೊಗಸಾಗಿ ಒಂದು ಕಗ್ಗದಲ್ಲಿ ಹೇಳಿದ್ದಾರೆ. ಅಂದರೆ ಈ ಎರಡರಲ್ಲಿ ಎರಡೂ ಜನ ಅವತ್ತು ಅವತ್ತಿನ ಊಟ ಅವರು ಮಾಡ್ತಾ ಇದ್ದಾರೆ ಅವ್ರ ಫ್ಯಾಮಿಲಿ ಜೊತೆ. ಒಬ್ಬ ಬೆವರು ಹರಿಸಿ ಸಂಪಾದನೆ ಮಾಡಿ ತಂದಿದ್ದಾನೆ, ಆದರೆ ಇನ್ನೊಬ್ಬ ಬೇರೆಯವ್ರ ಹತ್ರ ಕಣ್ಣೀರು ಹಾಕಿಸಿ ಅವ್ರ ಹತ್ರ ದೋಚಿ ದರೋಡೆ ಮಾಡಿ ತಲೆ ಒಡೆದು ತಂದಿದ್ದಾನೆ. ಈ ಎರಡರ ವ್ಯತ್ಯಾಸ ಡಿ ವಿ ಜಿ ಈ ಮಂಕುತಿಮ್ಮನ ಕಗ್ಗದಲ್ಲಿ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಕಗ್ಗ ಹೀಗಿದೆ: ಅನ್ನ ಉಣುವಂದು ಕೇಳ್, ಅದನ್ನು ಬೇಯಿಸಿದ ನೀರ್ ನಿನ್ನ ದುಡಿತದ ಬೆಮರೋ ಪರರ ಕಣ್ಣೀರೋ, ತಿನ್ನು ನೀನ್ ಜಗಕ್ಕೆ ತಿನ್ನಲಿ ತನಿತ ಮಿಕ್ಕೂಟ, ಜೀರ್ಣಿಸದ ಋಣ ಶೇಷ ಮಂಕುತಿಮ್ಮ ಅಂತ ಡಿ ವಿ ಜಿ ಹೇಳ್ತಾರೆ.
ನೋಡಿ, ಡಿವಿಜಿ ಹೇಳ್ತಾ ಇದ್ದಾರೆ, ಅನ್ನ ಉಣುವಂದು ಕೇಳದನು ಬೇಯಿಸಿದ ನೀರ್ ನಿನ್ನ ದುಡಿತದ ಬೆಮರೋ ಪರರ ಕಣ್ಣೀರೋ. ನಾ ಹೇಳ್ದ್ನಲ್ಲ, ಒಬ್ಬ ರೈತ ಬೆವರು ಹರಿಸಿ ದುಡಿದು ತಂದು ತನ್ನ ಸಂಸಾರದ ಜೊತೆ ಏನು ಊಟ ಮಾಡ್ತಿದ್ದ, ಅವನು ಬೆವರು ಹರಿಸಿದ್ದ. ಅಂದರೆ ಅನ್ನ ಊಟ ಮಾಡಬೇಕಾದಕ್ಕೆ ಮುಂಚೆ ನಾವೇನು ಕೇಳಬೇಕಂದ್ರೆ ಅದು ಬೆವರು ಹರಿಸಿದ್ದ ಅಥವಾ ಬೇರೆಯವ್ರ ಕಣ್ಣೀರು ಹಾಕ್ಸಿದ್ದ ಅಂತ ಕೇಳಬೇಕು ಅಂತ ಹೇಳ್ತಾರೆ ಡಿವಿಜಿ. ಅದೇ ಎರಡನೇವನಾದಂಥ ದರೋಡೆಕೋರ ಅವನು ಬೇರೆಯವ್ರ ಹತ್ರ ಕಣ್ಣೀರು ಹಾಕ್ಸೇ ತಂದಿದ್ದ ಅದನ್ನು. ತಿನ್ನು ನೀನ್ ಜಗಕ್ಕೆ ತಿನ್ನಲಿ ತನಿತ ಮಿಕ್ಕೂಟ. ಅಂದರೆ ಜಗತ್ತಿಗೆ ನಮ್ಮಿಂದ ಏನಾದರೂ ಒಂದು ಕೊಡುಗೆ ಆಗಿರಬೇಕು. ಆ ಕೊಡುಗೆ ಆಗಿ ಅಂದರೆ ನಾವು ಮಾಡೋ ಕೆಲಸದಿಂದ ಏನಾದರೂ ಸಮಾಜಕ್ಕೆ ಒಳ್ಳೆಯದಾಗಿ ಅದರಿಂದ ಏನಾದರೂ ಸ್ವಲ್ಪ ಉಳಿದಿರುತ್ತಲ್ಲ ನಮಗೆ, ಅದನ್ನಷ್ಟೇ ನಾವು ತಿನ್ನಕ್ಕೆ ಯೋಗ್ಯರು ಅಂತ ಡಿವಿಜಿ ಹೇಳ್ತಾರೆ. ಹಾಗೆ ನಮ್ಮ ಕರ್ಮದಿಂದ ನಮಗೆ ಉಳಿದಂಥ ಸ್ವಲ್ಪ ಏನು ಉಳಿತದೆ ಅದರಿಂದ ನಾವು ಊಟ ಮಾಡಿದ್ರೆ ನಮಗೆ ಒಳಿತು ಅನ್ನೋದನ್ನು ಇಲ್ಲಿ ಡಿವಿಜಿ ಹೇಳ್ತಾ ಮುಂದೆ ಹೇಳ್ತಾರೆ, ಜೀರ್ಣಿಸದ ಋಣ ಶೇಷ ಮಂಕುತಿಮ್ಮ. ಅಂದರೆ ನಾವು ಜೀರ್ಣವಾಗದೆ ಉಳಿದೋದ್ರೆ ನಾವು ಸಂಪಾದನೆ ಮಾಡಿದ್ದು ಅದೆಲ್ಲವೂ ಶೇಷ ಆಗ್ತದೆ. ಶೇಷ ಅಂದರೆ ವಿಷ. ವಿಷ ಆಗಿ ಕೊಳೆತು ಅದು ನಮ್ಮ ದೇಹಕ್ಕೆ ಅಪಾಯಕಾರಿ ಅನ್ನೋದನ್ನು ಡಿವಿಜಿ ಇಲ್ಲಿ ಹೇಳ್ತಾರೆ. ಅಂದರೆ ಆ ದರೋಡೆಕೋರ ಏನು ದರೋಡೆ ಮಾಡಿ ಬೇರೆಯವ್ರ ತಲೆ ಒಡೆದು ತಂದು ಅವನ ಫ್ಯಾಮಿಲಿಗೆ ಊಟ ಹಾಕ್ತಿದ್ದ, ಆ ಥರ ಜೀರ್ಣವಾಗದೆ ಉಳಿಯುವಂಥದ್ದೆಲ್ಲ ನಮಗೆ ವಿಷ ಆಗ್ತದೆ ಅನ್ನೋದನ್ನು ಇಲ್ಲಿ ಡಿವಿಜಿ ಹೇಳ್ತಾರೆ. ಅಂದರೆ ಇಲ್ಲಿ ಡಿವಿಜಿ ಅವ್ರ ಇಂಗಿತ ಏನಂದರೆ, ನಾವು ಕಷ್ಟಪಟ್ಟು ಬೆವರು ಹರಿಸಿ ದುಡಿದು ತಿನ್ನಬೇಕೇ ಹೊರತು ಇನ್ನೊಬ್ಬರಿಗೆ ಮೋಸ ಮಾಡಿ ಇನ್ನೊಬ್ಬರಿಗೆ ಕಣ್ಣೀರು ಹಾಕಿಸಿ ಅದರಿಂದ ಬಂದಂಥ ಹಣನ ನಾವು ಊಟ ಮಾಡಬಾರ್ದು ಅನ್ನೋದನ್ನು ಇಲ್ಲಿ ಡಿವಿಜಿ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, mankutimanna kagga ಸರಣಿಯ ಅರವತ್ತನೇ ಸಂಚಿಕೆ ಇದು. ಇಲ್ಲಿಗೆ ಈ ಸರಣಿ ಮುಕ್ತಾಯಗೊಳ್ತಾ ಇದೆ. ಮತ್ತೊಂದಷ್ಟು ಕಗ್ಗಗಳನ್ನ ತಗೊಂಡು ಬಂದು ಮುಂದೆ ಇನ್ನೊಂದು ಸೀಸನ್ ಮಾಡೋಣ. ಇಲ್ಲಿವರೆಗೂ ತಾವೆಲ್ಲರೂ ನೋಡಿದ್ದೀರಿ, ಈ mankutimanna kagga ಸರಣಿನ ಪ್ರೋತ್ಸಾಹಿಸಿದ್ದೀರಿ. ನನಗೆ ಸಾಕಷ್ಟು ಫೋನ್ ಕಾಲ್ಗಳು ಬಂತು, ಮೆಸೇಜ್ಗಳು ಬಂತು, ಒಳ್ಳೊಳ್ಳೆ ಕಮೆಂಟ್ಸ್ ಅಪ್ರಿಸಿಯೇಷನ್ ಬಂತು. ಇದೆಲ್ಲದಕ್ಕೂ ನನ್ನ ನನ್ನಿಂದ ತುಂಬು ಹೃದಯದ ಧನ್ಯವಾದಗಳು. ಈ ಮಂಕುತಿಮ್ಮನ ಕಗ್ಗದಲ್ಲಿರುವಂಥ ಸಾರವನ್ನು ಎಲ್ಲರೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.